ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದ್ರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಷಡ್ದಶಾಂಗುಲಂ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ತಾಮೃತತ್ವಶೇಷಾನೋ ಯದನ್ನೇನಾತಿರೋಹತಿ. ಏತಾವಾನಸ್ಯ ಮಹಿಮಾತೋऽಧ್ಯಾಯಾಂಶ್ಚ ಪೂರುಷಃ ಪದೋऽस्य ವಿಶ್ವಾ ಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ಪಾದೋರ್ಧೌದಯತ್ಪುರುಷ ಪಾದೋऽಸ್ಯೇಹ ಭವತ್ಪುನಃ ತತೋ ವಿಶ್ವಂ ವಕ್ರಮತ್ಸಾಶನಾನಶನೇ ಅಭಿ ತಸ್ಮಾದ್ ವಿರಾಳಾಜಾಯತ ವಿರಾಜೋ ಅಧಿಪುರುಷಃ ಜಾತೋऽತ್ಯರಿಚ್ಯತ ಪಶ್ಚಾತ್ ಭೂಮಿಮತೋ ಪುರಃ.
महिमातोऽध्यायां पुरुषः पादोऽस्य विश्वा भूतानि त्रिपादस्यामृतं दिवि द्विपादोर्ध्वौदयत् पुरुषः पादोऽस्य या भवत् पुनः ततो विश्वं व्यक्रामत्वाशनानशने अभि तस्माद् विराडा जायत विराजो अधिपुरुषः स जातो अत्यारिच्यत पश्चाद्भूमिमथो पुरः यत्पुरुषेण हविषा देवा यज्ञमतन्वत वसन्तोऽस्यासीदाज्यं ग्रीष्म युध्म शरद्धविः तं यज्ञं बर्हिषि प्रोक्षन् पुरुषं जातमकृतः तेन देवा यजन्त साध्यार्षायश्च ये तस्माद्यज्ञात् सर्वोदसम्भृतं बृहदाज्यं पशोस्तांश्चक्रे वायव्यानारण्यान् ग्राम्याश्च ये तस्माद्यज्ञात् सर्वहुतरतः सामानि जज्ञिरे छन्दांसु जज्ञिरे तस्मादिजुस्तस्मादजायत तस्मादश्वा अजायन्त एके चो भयादातां गावो जज्ञिरे तस्मात्।
ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ.
ईश्वरीं सर्वभूतानां नाम महादेव्यै च
ರಾಷ್ಟ್ರೀಯವದಾನ್ಯಾಪೋ ಸಾ ಲಕ್ಷ್ಮೀರ್ಮೇ ಪ್ರಸೀದತು.
यपदान्यापुरुषा लक्ष्मीर्मे प्रसीदतु।
ಅನಾದಿಕಾಲತೋ ಮುಕ್ತಾ ಸರ್ವದೋಷವಿರ್ಜಿತಾ.
ज्ञानादिकालतो मुक्ता सर्वदोषविवर्जिता अनाद्यनुग्रह जिष्णो सा लक्ष्मीर्मे प्रसीदतु। देशतः कालतश्चैव समौव्याप्त्या तेनया तथाप्यनुगुणा विष्णोः सा लक्ष्मीर्मे प्रसीद। पठेत् भक्तिमान् नरः भक्तिज्ञानात् सर्वान् पापानवाप्नुयात्। वैष्णवेषु दातव्यम् एतत् स्तोत्रं प्रयत्नतः अवैष्णवाय दद्यान्मोहात् ब्रह्मः भवेत्।
ಕಾರ್ಯಕ್ರಮದ ಅಂಗವಾಗಿ ಲಕ್ಷ್ಮೀ ವೆಂಕಟೇಶ್ವರ ದೇವರಿಗೆ ವಿಶೇಷ ಅಭಿಷೇಕವನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಸತ್ಯಜ್ಞಾನ ತೀರ್ಥರ ಮತ್ತಿಕಾ ಬೃಂದಾವನಕ್ಕೆ ಪಂಚಾಮೃತ ಅಭಿಷೇಕ ನಡೆಯಿತು. ಮೂಲದೇವರ ಸಂಸ್ಥಾನ ಮಹಾಪೂಜೆಯನ್ನು ಶ್ರೀ ಸಾವಿರದ ಎಂಟು ಶ್ರೀ ಸತ್ಯತೀರ್ಥ ಶ್ರೀಪಾದಂಗಳವರು ನೆರವೇರಿಸಿ ತಮ್ಮ ಅಮೃತೋಪದೇಶವನ್ನು ಅಪಾರ ಭಗವದ್ ಭಕ್ತರಿಗೆ ಅನುಗ್ರಹಿಸಿದರು.
ಮಾಡಿದರೆ ಸ್ಪಷ್ಟವಾಗಿ ಗೊತ್ತಾಗತ್ತೆ ಅವರ ವೈರಾಗ್ಯ ಎಂತಹ ಉತ್ತುಂಗವಾಗಿತ್ತು ಅಂತ. ಪೂರ್ವಾಶ್ರಮದಲ್ಲಿ ಶ್ರೀಮದ್ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರು ಕಿನ್ನಾಳ ಜಯಾಚಾರ್ಯರಾಗಿರುವಾಗ ಎಲ್ಲರಂತೆ ಚೆನ್ನಾಗಿ ಊಟವನ್ನು ಮಾಡುವ ಶಕ್ತಿ ಇದ್ದವರೇ. ಆಗಿನ ಕಾಲಕ್ಕೆ ಸಾಮಾನ್ಯವಾಗಿಯೇ ಜನರು ಊಟ ಮಾಡುವಂತಹ ಸ್ಥಿತಿ ರೀತಿ ಬೇರೆ ಇತ್ತು, ಈಗಿನ ಹಾಗಲ್ಲ. ಈಗೆಲ್ಲ ಒಂದು ಸೌಟು, ಅರ್ಧ ಸೌಟು ಇದೆಲ್ಲ ಲೆಕ್ಕ. ಆಗೆಲ್ಲ ಮರ ಮರದ ಗಟ್ಟಲೆ ಲೆಕ್ಕ, ಮರದಿಂದ ಅನ್ನ ಹಾಕೋದು, ಮರಗಟ್ಟಲೆ ಅನ್ನವನ್ನ, ಹುಳಿಯನ್ನ, ಸಾರವನ್ನ ತಿನ್ನುವಂತಹ ಜನ ಇದ್ರು. ನೂರಾರು ಉಂಡಿಗಳನ್ನ ತಿನ್ನೋದು, ಕೊಳಗದಷ್ಟು ಪಾಯಸ ಕುಡಿಯೋದು. ಈ ತರಹ ಹಳೆ ಕಾಲದ ಜನರಲ್ಲಿ ಶಕ್ತಿ ಇತ್ತು, ತಿನ್ನುವ ಆಶೆ ಇತ್ತು ಅಂತ ಆ ದೃಷ್ಟಿಯಲ್ಲಿ ನೋಡಬೇಡಿ. ಅಷ್ಟು ತಿಂದು ಜೀರ್ಣಿಸಿಕೊಳ್ಳುವ ಶಕ್ತಿ ಇತ್ತು, ಅಷ್ಟು ಆರೋಗ್ಯವಂತ.
ಅಂತಹ ಒಂದು ಕಾಲ. ಹಾಗೆ ಎಲ್ಲರಂತೆ ದೇವರ ನೈವೇದ್ಯವನ್ನ ಭಕ್ತಿ ಶ್ರದ್ಧೆಗಳಿಂದ ಯಥೇಚ್ಛವಾಗಿ ತಿನ್ನುವಂತಹ, ತಿಂದು ಜೀರ್ಣಿಸಿಕೊಳ್ಳುವ ಶಕ್ತಿ ಇದ್ದವರೇ ಕಿನ್ನಾಳ ಜಯಾಚಾರ್ಯರು ಕೂಡ. ಶಕ್ತಿ ಏನು ಕಡಿಮೆ ಇರಲಿಲ್ಲ. ಆದರೆ ಸನ್ಯಾಸಾಶ್ರಮವನ್ನ ಸತ್ಯಧೀರ ತೀರ್ಥ ಶ್ರೀಪಾದಂಗಳವರು ಕೊಡಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ ಅಂತ ಗೊತ್ತಾದಾಗಲೇ ಅಷ್ಟು ಭೋಕ್ತೃಗಳಾದಂಥವರು ಅತೀ ಅಲ್ಪ, ಒಂದಿಷ್ಟು ಒಂದು ಬಟ್ಟಲದಷ್ಟು ಅನ್ನ ಸುಮ್ಮನೆ ದೇವರ ಪ್ರಸಾದ ತಗೊಳ್ಬೇಕು ಅನ್ನೋದಕ್ಕೆ ಅಷ್ಟೇ ತಗೊಳ್ಳೋದು. ಶಕ್ತಿ ಇಲ್ಲದೆ ಅನಾರೋಗ್ಯದಿಂದ ಅಲ್ಪ ಆಹಾರವನ್ನು ಸ್ವೀಕಾರ ಮಾಡುವವರು ಅದೇನು ದೊಡ್ಡ ವೈರಾಗ್ಯ ಅಲ್ಲ, ಅಭಾವ ವೈರಾಗ್ಯ ಅಂತ. ತಿನ್ನೋ ಶಕ್ತಿ ಇಲ್ಲ, ರೋಗಗಳಿವೆ, ಅಶಕ್ತಿ ಇದೆ, ಅದಕ್ಕಾಗಿ ತಿಂದೇ ಇರೋದು ಬೇರೆ. ಇವರು ಹಾಗಲ್ಲ, ಒಳ್ಳೆ ಶಕ್ತಿ.